Mangaluru ವಿಶ್ವವಿದ್ಯಾನಿಲಯದ ಡಾಕ್ಟರೇಟ್ ಪದವಿ ಎಲ್ಲರಿಗೂ ಬೇಕು. ಕಾಲೇಜು ಉಳಿಸುವ ಕಾರ್ಯಕ್ಕೆ ಯಾರೂ ಮಾತನಾಡುತ್ತಿಲ್ಲ. ಸೆನೆಟ್ ಸದಸ್ಯರು ಸಭೆಯೊಂದಕ್ಕೆ ಭಾಗವಹಿಸಿದರೆ ಎಂಟು ಸಾವಿರ ರೂಪಾಯಿ ಗೌರವಧನ, ಪ್ರಯಾಣ ಭತ್ಯೆ ಹದಿನೈದು ಸಾವಿರ. ಆದರೆ ವಿಶ್ವವಿದ್ಯಾನಿಲಯ ಮುನ್ನಡೆಸಲು ಸರ್ಕಾರದಲ್ಲಿ ಅನುದಾನವಿಲ್ಲ. ಬಡ ಕೂಲಿ ಕಾರ್ಮಿಕರ ಮಕ್ಕಳಿಗೆ ಹಿರಿಯರು ತ್ಯಾಗ ಮಾಡಿ ಸ್ಥಾಪಿಸಿದಂತಹ ಮಂಗಳೂರು ವಿಶ್ವವಿದ್ಯಾನಿಲಯ ಅನುದಾನದ ಕೊರತೆಯಿಂದ ಮುಚ್ಚುವ ಭೀತಿಯಲ್ಲಿರುವುದು ಆತಂಕಕಾರಿ ಬೆಳವಣಿಗೆ. ವಿವಿ ಅಧೀನದ ನಾಲ್ಕು ಕಾಲೇಜುಗಳನ್ನು ರಾಜ್ಯ ಸರ್ಕಾರ ತನ್ನ ಅಧೀನಕ್ಕೆ ಪಡೆದು ಉನ್ನತ ಶಿಕ್ಷಣದ ಮೂಲಕ ನಡೆಸಬೇಕು ಎಂದು ಜುಲೈ ಹದಿನೈದರಂದು ಬೆಳಿಗ್ಗೆ ಹತ್ತರಿಂದ ಸಂಜೆ ಐದರ ತನಕ ಕೊಣಾಜೆ ಮಂಗಳೂರು ವಿವಿ ಮುಂಭಾಗದಲ್ಲಿ ಜನಾಗ್ರಹ ಧರಣಿ ಹಮ್ಮಿಕೊಳ್ಳಲಾಗಿದೆ ಎಂದು ಡಿವೈಎಫ್ಐ ಜಿಲ್ಲಾಧ್ಯಕ್ಷರಾದ ಬಿಕೆ ಇಮ್ತಿಯಾಜ್ ತಿಳಿಸಿದ್ದಾರೆ. ತೊಕ್ಕೋಟು ಸೇವಾ ಸೌಧದಲ್ಲಿರುವ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಶುಕ್ರವಾರ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬನ್ನಡ್ಕ, ನೆಲ್ಯಾಡಿ, ಸಂಧ್ಯಾ ಕಾಲೇಜು ವಿವಿಯೊಳಗಿನ ಕಾಲೇಜುಗಳನ್ನು ಮುಚ್ಚುವ ಭೀತಿಯಲ್ಲಿದ್ದು ಸರ್ಕಾರದ ಅನುದಾನ ಸಾಕಾಗುತ್ತಿಲ್ಲ, ವಿವಿಯಲ್ಲಿ ದುಡ್ಡಿಲ್ಲ, ಸಿಬ್ಬಂದಿಯನ್ನು ಕೆಲಸದಿಂದ ತೆಗೆಯುವ ಪ್ರಕ್ರಿಯೆಗಳು ನಡೆಯುತ್ತಿದೆ ಎಂದರು.
ವಿವಿ ಘಟಕ ಪದವಿ ಕಾಲೇಜುಗಳ ಉಳಿಸಿ ಹೋರಾಟ ಸಮಿತಿಯ ಇವತ್ತಿನ ಈ ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ಎಲ್ಲ ಪತ್ರಕರ್ತರಿಗೆ ಸ್ವಾಗತ. ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಡಿವೈಎಫ್ಐ ಜಿಲ್ಲಾಧ್ಯಕ್ಷರು ಹಾಗೂ ಹೋರಾಟ ಸಮಿತಿಯ ಪ್ರಮುಖರಾಗಿರುವ ಬಿ ಕೆ ಇಮ್ತಿಯಾಜ್ರವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ. ಅದೇ ರೀತಿಯಲ್ಲಿ ಸಾಮಾಜಿಕ ಹೋರಾಟಗಾರರು, ನಮ್ಮ ಈ ಹೋರಾಟ ಸಮಿತಿಯ ಪ್ರಮುಖ ಸಲಹೆಗಾರರಾಗಿರುವಂತಹ ನಜೀರ್ ಉಳ್ಳಾಲ್ರವರಿದ್ದಾರೆ, ಅವರಿಗೂ ಕೂಡ ಸ್ವಾಗತ. ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಾಂತ ರೈತ ಸಂಘದ ಕಾರ್ಯದರ್ಶಿಯಾಗಿರುವಂತಹ ಕೃಷ್ಣಪ್ಪ ಸಾಲಿಯಾನ್ ಕೂಡ ನಮ್ಮ ಜೊತೆ ಇದ್ದಾರೆ, ಅವರಿಗೂ ಕೂಡ ಸ್ವಾಗತ. ಪತ್ರಿಕಾಗೋಷ್ಠಿಯ ಪ್ರಮುಖವಾಗಿ ನಮ್ಮ ಡಿವೈಎಫ್ಐ ಜಿಲ್ಲಾಧ್ಯಕ್ಷರಾದಂತಹ ಬಿ ಕೆ ಇಮ್ತಿಯಾಜ್ರವರು ಪತ್ರಿಕಾಗೋಷ್ಠಿ ನಡೆಸಲಿದ್ದಾರೆ.
ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಅತ್ಯಂತ ಪ್ರಮುಖ ವಿಶ್ವವಿದ್ಯಾನಿಲಯಗಳಲ್ಲಿ ಒಂದಾಗಿರ್ತಕ್ಕಂಥ ಮಂಗಳೂರು ವಿ ವಿ ಇವತ್ತು ಶಿಕ್ಷಣದ ಕಾಶಿ ಅಂತಕ್ಕಂಥ ಈ ಜಿಲ್ಲೆಯ ಶಿಕ್ಷಣದ ಒಟ್ಟು ವ್ಯವಸ್ಥೆಯ ಈ ಮಂಗಳೂರು ವಿ ವಿಯನ್ನು ಇವತ್ತು ದುರ್ಬಲಗೊಳಿಸ್ತಕ್ಕಂಥ ಪ್ರಕ್ರಿಯೆ ಅನೇಕ ವರ್ಷದಿಂದ ನಡೀತಾ ಬಂದಿದೆ. ಮಂಗಳೂರು ವಿಶ್ವವಿದ್ಯಾನಿಲಯ ಇವತ್ತು ಆ ಮಂಗಳೂರು ವಿಶ್ವವಿದ್ಯಾನಿಲಯದ ಸುತ್ತಮುತ್ತ ಮತ್ತು ಅದರ ವ್ಯಾಪ್ತಿಯೊಳಗಡೆ ಶಿಕ್ಷಣವನ್ನು ಬಲಪಡಿಸಲಿಕ್ಕೆ ಮತ್ತು ಅದರಲ್ಲೂ ಕೂಡ ಅತ್ಯಂತ ಬಡ ಮತ್ತು ಕೆಳಮಧ್ಯಮ ವರ್ಗದ ಕುಟುಂಬದ ಮಕ್ಕಳು ಕಲಿಯುವಂತಹ ಒಂದು ಅವಕಾಶಕ್ಕೆ ಮಂಗಳೂರು ವಿಶ್ವವಿದ್ಯಾನಿಲಯ ತಮ್ಮದೇ ಆದ ಕೊಡುಗೆಯನ್ನು ಕೊಡಬೇಕಾಗಿದೆ. ಮಂಗಳೂರು ವಿಶ್ವವಿದ್ಯಾನಿಲಯದ ಜೊತೆಯಲ್ಲಿ ಸರ್ಕಾರ ದೃಢವಾಗಿ ನಿಂತು ವಿಶ್ವವಿದ್ಯಾಲಯವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ವಿಶ್ವವಿದ್ಯಾನಿಲಯ ಆರಂಭವಾದಂಥ ಸಂದರ್ಭದಲ್ಲಿ ಬಹಳ ನಿರೀಕ್ಷೆಯಿಂದ ಮತ್ತು ಈ ಭಾಗದ, ಅದರಲ್ಲೂ ನಮ್ಮ ಕರಾವಳಿ ಭಾಗದ ಜನರು ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಅತಿ ಹೆಚ್ಚು ಶಿಕ್ಷಣವನ್ನು ಪಡಿತಕ್ಕಂಥ ಜಿಲ್ಲೆಗೆ ಒಂದು ವಿಶ್ವವಿದ್ಯಾನಿಲಯ ಬರಬೇಕನ್ನುವಂಥ ಕನಸು ಆ ಕಾಲದಲ್ಲಿ ಇದ್ದಂಥ ಆ ನಿರೀಕ್ಷೆಗಳು ಇವತ್ತು ಹುಸಿಯಾಗುವಂಥ ಒಂದು ಸಂದರ್ಭದಲ್ಲಿ ನಾವಿದ್ದೇವೆ. ಈ ವಿಶ್ವವಿದ್ಯಾನಿಲಯದ ಅಧೀನದಲ್ಲಿ ಬರ್ತಕ್ಕಂಥ ಒಟ್ಟು ಆರು ಕಾಲೇಜುಗಳು ಇದರ ಅಧೀನದಲ್ಲಿ ಬರ್ತದೆ. ಮಂಗಳೂರು ವಿಶ್ವವಿದ್ಯಾನಿಲಯ ಕಾಲೇಜು, ಅದರ ಜೊತೆಯಲ್ಲಿ ವಿಶ್ವವಿದ್ಯಾನಿಲಯ ಸಂಧ್ಯಾ ಕಾಲೇಜು, ಬನ್ನಡ್ಕ ಪ್ರ ಪ್ರಥಮ ದರ್ಜೆ ಕಾಲೇಜು, ಮಂಗಳೂರು ಯೂನಿವರ್ಸಿಟಿ ಕೊನಾಜೆಯಲ್ಲಿ ಒಳಗಿರ್ತಕ್ಕಂಥ ಪ್ರಥಮ ದರ್ಜೆ ಕಾಲೇಜು, ಪುತ್ತೂರು ತಾಲೂಕಿನ ನೆಲ್ಯಾಡಿಯಲ್ಲಿರ್ತಕ್ಕಂಥ ಬನ್ನಡ್ಕ ನೆಲ್ಯಾಡಿಯ ಕಾಲೇಜು, ಒಟ್ಟು ಐದು ಆರು ಕಾಲೇಜುಗಳು ಮತ್ತು ಮಡಿಕೇರಿಯಲ್ಲಿರ್ತಕ್ಕಂಥ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜು, ಇದು ಮಂಗಳೂರು ಮಹಾನ ಮಂಗಳೂರು ವಿಶ್ವವಿದ್ಯಾನಿಲಯದ ಅಧೀನದಲ್ಲಿ ಬರತಕ್ಕಂಥ ಕಾಲೇಜುಗಳು. ಇವತ್ತು ಈ ವಿಶ್ವವಿದ್ಯಾನಿಲಯವನ್ನು ಸರ್ಕಾರದ ಖಾಸಗಿ ಶಿಕ್ಷಣವನ್ನು ಬೆಳೆಸ್ತಕ್ಕಂಥ ಮತ್ತು ಸರ್ಕಾರಿ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನು ದುರ್ಬಲಗೊಳಿಸ್ತಕ್ಕಂಥ ಭಾಗವಾಗಿ ಇವತ್ತು ಈ ನಾಲ್ಕು ಇದರಲ್ಲಿ ಬನ್ನಡ್ಕ, ನೆಲ್ಯಾಡಿ ಮತ್ತು ಮಂಗಳೂರಿನ ಸಂಧ್ಯಾ ಕಾಲೇಜು ಮತ್ತು ಯೂನಿವರ್ಸಿಟಿ ಕ್ಯಾಂಪಸ್ನ ಒಳಗಡೆ ಇರ್ತಕ್ಕಂಥ ಕಾಲೇಜನ್ನು ಮುಚ್ಚುವಂಥ ಒಂದು ಈ ಒಂದು ಭೀತಿಯಲ್ಲಿ ಅಲ್ಲಿನ ವಿದ್ಯಾರ್ಥಿಗಳಿದ್ದಾರೆ ಮತ್ತು ಈ ಭಾಗದ ಜನರು ನಾವೆಲ್ಲ ಇದ್ದೀವಿ. ಯಾವ ಕಾರಣಕ್ಕಾಗಿ ಈ ಕಾಲೇಜನ್ನು ಮುಚ್ಚುತ್ತಾ ಇದ್ದಾರೆ ಅನ್ನೋದನ್ನು ಪರಿಶೀಲನೆ ಮಾಡಿದಾಗ ಈ ಕಾಲೇಜಿಗೆ ನಡೆಸಲಿಕ್ಕೆ ಸರ್ಕಾರದ ಅನುದಾನ ಸಾಕಾಗ್ತಾ ಇಲ್ಲ, ವಿಶ್ವವಿದ್ಯಾನಿಲಯದಲ್ಲಿ ಬೇಕಾದಷ್ಟು ದುಡ್ಡು ಇಲ್ಲ ಎನ್ನುವ ಕಾರಣಕ್ಕಾಗಿ ಈ ನಾಲ್ಕು ಕಾಲೇಜನ್ನು ಇವತ್ತು ಮುಚ್ಚುವಂಥ ಒಂದು ಸಂದರ್ಭದಲ್ಲಿ ಆತಂಕದಲ್ಲಿ ನಾವಿದ್ದೀವಿ. ಸರ್ಕಾರ ಕೂಡಲೇ ಈ ನಾಲ್ಕು ಕಾಲೇಜುಗಳನ್ನು ತಮ್ಮ ಅಧೀನಕ್ಕೆ ಪಡೆದುಕೊಂಡು ಸರ್ಕಾರವೇ ಆ ಕಾಲೇಜನ್ನು ನಡೆಸ್ತಕ್ಕಂಥ ಕೆಲಸವನ್ನು ಮಾಡಬೇಕನ್ನುವಂಥದ್ದು ನಮ್ಮ ಒತ್ತಾಯ. ಆ ಕಾರಣಕ್ಕಾಗಿ ಇವತ್ತು ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಅನೇಕ ವರ್ಷಗಳಿಂದ ಕೆಲಸ ಮಾಡಿದಂಥ ಸಿಬ್ಬಂದಿಗಳನ್ನು ಅಲ್ಲಿ ಅನುದಾನದ ಕೊರತೆ ಇದೆ, ಅವರ ಸಂಬಳವನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಅವರ ಕೆಲಸದಿಂದ ಸಿಬ್ಬಂದಿಗಳನ್ನು ಕೆಲಸದಿಂದ ತೆಗೆಯುವಂಥ ಕೆಲಸಗಳು, ಪ್ರಕ್ರಿಯೆಗಳು ಬಹಳ ವರ್ಷಗಳಿಂದ ನಿರಂತರವಾಗಿ ನಡೀತಾ ಬಂದಿದೆ. ಇದು ಕೂಡ ಒಂದು ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಇವತ್ತು ದುರ್ಬಲಗೊಳಿಸ್ತಾ ಇರುವಂತಹ ಮತ್ತು ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಇವತ್ತು ಮುಚ್ಚುವಂಥ ಒಂದು ಅದನ್ನು ಕುಗ್ಗಿಸುವಂಥ ಕೆಲಸ ಆಗ್ತಾ ಇದೆ, ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಆಗ್ತಾ ಇದೆ ಅನ್ನುವಂಥದ್ದು ನಾವು ನೋಡಬೇಕಾಗಿದೆ. ಕಳೆದ ಅನೇಕ ವರ್ಷದಿಂದ ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಈ ನಾಲ್ಕು ಕಾಲೇಜನ್ನು ಉಳಿಸಲಿಕ್ಕೆ ಯಾಕೆ ಸಾಧ್ಯ ಆಗುವುದಿಲ್ಲ ಅನ್ನೋಂಥ ಪ್ರಶ್ನೆಗೆ ಸರ್ಕಾರದ ಸರ್ಕಾರ ಉತ್ತರವನ್ನು ಕೊಡಬೇಕು. ಮಂಗಳೂರು ವಿಶ್ವವಿದ್ಯಾನಿಲಯದ ಡಾಕ್ಟರೇಟ್ ಪದವಿಗಳು ಎಲ್ಲರಿಗೂ ಬೇಕು, ಅದನ್ನು ಸಮಾನವಾಗಿ ನೀವು ಹಂಚ್ತೀರಿ. ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾತಾಡುವಂಥವ್ರು ಯಾರೂ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಈ ಸಂದರ್ಭದಲ್ಲಿ ನಾವು ಜನರನ್ನು ಮತ್ತು ಸಾರ್ವಜನಿಕರಲ್ಲಿ ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು, ಬೇಕಾದಷ್ಟು ವಿಶ್ವವಿದ್ಯಾನಿಲಯಗಳು ನಮ್ಮ ಸುತ್ತಮುತ್ತ ನಡೆ ಬರ್ತಾ ಇದೆ. ಅದು ಸ್ವಾಯತ್ತವಾಗಿರ್ತಕ್ಕಂಥ ಖಾಸಗಿ ವಿಶ್ವವಿದ್ಯಾನಿಲಯಗಳ ಪ್ರಭಾವ ಇವತ್ತು ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದ ಮೇಲೆ ಬಿದ್ದಿದೆ. ಅದರ ಪರಿಣಾಮವನ್ನು ಇವತ್ತು ಮಂಗಳೂರು ವಿಶ್ವವಿದ್ಯಾನಿಲಯ ಸರ್ಕಾರದ ನಿರ್ಲಕ್ಷ್ಯ ಒಳಗಾಗ್ತಾ ಇದೆ. ಇದರ ವಿ ಸಿ ಇರ್ಬೋದು, ಇದರ ಕುಲಪತಿಗಳು ಸರ್ಕಾರದ ರಾಜ್ಯಪಾಲರ ಕುಲಪತಿಗಳಾಗಿದೆ. ಸರ್ಕಾರ ಈ ಒಂದು ಉನ್ನತ ಶಿಕ್ಷಣ ಇಲಾಖೆಯ ಅಧೀನದಲ್ಲಿ ಬರ್ತಕ್ಕಂಥ ಈ ಕಾಲೇಜುಗಳನ್ನು ಇವತ್ತು ಮುಚ್ಚುವಂಥ ಕೆಲಸ ಮಾಡಿದರೆ ಅದರಲ್ಲಿ ಕಲಿಯುವಂಥ ಬಡ ಮಕ್ಕಳು, ಅದರಲ್ಲೂ ಕೂಡ ದಿನನಿತ್ಯ ಕೂಲಿ ಕೆಲಸ ಮಾಡಿ ಬದುಕುವಂಥ ಕುಟುಂಬದ ಮಕ್ಕಳು ಇವತ್ತು ಮಂಗಳೂರು ವಿಶ್ವವಿದ್ಯಾಲಯ ಕಾಲೇಜುಗಳಿಗೆ ಹೋಗುವಂಥದ್ದು, ಸಂಧ್ಯಾ ಕಾಲೇಜಿಗೆ ಹೋಗುವಂಥದ್ದು, ಅಂಥ ಮಕ್ಕಳ ಭವಿಷ್ಯಕ್ಕಾಗಿ ಮುಂದೆ ಕೂಡ ಅಂಥ ಕೆಟಗರಿಯ ಮಕ್ಕಳಿಗೆ, ಇವತ್ತು ಬಡವರ ಮಕ್ಕಳಿಗೆ, ಕೆಳಮಧ್ಯಮದ ವರ್ಗದ ಮಕ್ಕಳಿಗೆ ಕಲೀಲಿಕ್ಕೆ, ಅವರ ಉನ್ನತ ಶಿಕ್ಷಣ ಪಡೀಲಿಕ್ಕೆ ಇವತ್ತು ಖಾಸಗಿ ಕಾಲೇಜಿನ ಫೀಸ್ಗಳನ್ನು ನಾವು ನೋಡಿದರೆ ಯಾವ ಮಟ್ಟದಲ್ಲಿದೆ ಅಂತ ಹೇಳಿದರೆ ಬಡವರ ಮಕ್ಕಳಿಗೆ ಶಿಕ್ಷಣ ಪಡೀಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಇಂಥ ಸಂದರ್ಭದಲ್ಲಿ ಈ ನಮ್ಮ ಸರ್ಕಾರಿ ಕಾಲೇಜುಗಳನ್ನು ಉಳಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಆ ಕಾರಣಕ್ಕಾಗಿ ನಾವು ಇವತ್ತು ಇಡೀ ಮಂಗಳೂರು ವಿಶ್ವವಿದ್ಯಾನಿಲಯದ ನಾಲ್ಕು ಕಾಲೇಜುಗಳನ್ನು ಉಳಿಸಬೇಕು ಮತ್ತು ಅದನ್ನು ಸರ್ಕಾರದ ಅಧೀನಕ್ಕೆ ತರಬೇಕನ್ನುವಂಥ ಕಾರಣಕ್ಕಾಗಿ ಈ ಒಂದು ಹೋರಾಟವನ್ನು ನಾವು ಇದೇ ಹದಿನೈದನೇ ತಾರೀಕು ನಮ್ಮ ಮಂಗಳೂರು ವಿಶ್ವವಿದ್ಯಾನಿಲಯದ ಕೊಣಾಜೆ ಮುಂಭಾಗದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಹೋರಾಟದಲ್ಲಿ ಈ ಜಿಲ್ಲೆಯ ಎರಡೂ ಜಿಲ್ಲೆಯ ಕರಾವಳಿ ಜಿಲ್ಲೆಯ ಎಲ್ಲ ಸ ಜನರು ಈ ಹೋರಾಟದಲ್ಲಿ ಕೈ ಜೋಡಿಸಬೇಕು. ವಿಶೇಷವಾಗಿ ಇಲ್ಲಿನ ವಿದ್ಯಾರ್ಥಿಗಳು, ಯುವಜನರು ಈ ಹೋರಾಟದ ಭಾಗವಾಗಿರಬೇಕು ಅಂತ ಹೇಳಿ ನಾವು ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾವು ವಿನಂತಿಸ್ತಾ ಇದ್ದೇವೆ. ಈಗಾಗಲೇ ನಾವು ಈ ಒಂದು ಹೋರಾಟಕ್ಕೆ ಸಂಬಂಧಪಟ್ಟ ಒಂದು ಹೋರಾಟ ಸಮಿತಿಯನ್ನು ರಚನೆ ಮಾಡಿಕೊಂಡು ಇಡೀ ಜಿಲ್ಲೆಯಲ್ಲಿ ಈ ಹೋರಾಟಕ್ಕೆ ಹೋರಾಟಕ್ಕಾಗಿ ಜನರನ್ನು ಸಂಘಟಿಸ್ತಾ ಇದ್ದೇವೆ, ವಿದ್ಯಾರ್ಥಿಗಳನ್ನು ಭೇಟಿ ಮಾಡ್ತಾ ಇದ್ದೇವೆ. ಜನರಲ್ಲಿ ಈ ವಿಶ್ವವಿದ್ಯಾಲಯನ ಉಳಿಸುವಂಥ ನಿಟ್ಟಿನಲ್ಲಿ ನಮ್ಮ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಇವತ್ತು ವಿಶ್ವವಿದ್ಯಾನಿಲಯವನ್ನು ಉಳಿಸ್ತಕ್ಕಂಥ ಕೆಲ ಒಂದು ಈ ಕಾಲೇಜನ್ನು ಉಳಿಸುವಂಥ ಕೆಲಸ ಒಂದು ಕಡೆ ಆದರೆ ವಿಶ್ವವಿದ್ಯಾನಿಲಯವನ್ನೇ ಉಳಿಸುವಂಥ ಕೆಲಸ ಇನ್ನೊಂದು ಕಡೆಯಲ್ಲಿ ಆಗಬೇಕಾಗಿದೆ. ಸರ್ಕಾರದಿಂದ ಸುಮಾರು ಮುನ್ನೂರ ಅರವತ್ತು ಎಕರೆ ಭೂಮಿಯನ್ನು ಹೊಂದಿರತಕ್ಕಂಥ ಈ ವಿಶ್ವವಿದ್ಯಾನಿಲಯ ಇವತ್ತು ಆ ವಿಶ್ವವಿದ್ಯಾನಿಲಯದ ಅಧೀನದಲ್ಲಿ ಬರ್ತಂಥ ಈ ಭೂಮಿಯ ಇವತ್ತು ಅದೇ ಅದೇ ಅನೇಕ ಕಡೆ ಅತಿಕ್ರಮಣ ಆಗಿದೆ ಅನ್ನುವಂಥ ಅನುಮಾನಗಳಿದೆ. ಅದೆಲ್ಲವೂ ಕೂಡ ತನಿಖೆ ಆಗಬೇಕು. ಅಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನುವಂಥದ್ದು ಕೂಡ ಇವತ್ತು ಆರೋಪಗಳು ಬರ್ತಾ ಇದೆ, ಅದು ಕೂಡ ತನಿಖೆ ಆಗಬೇಕು. ಭ್ರಷ್ಟಾಚಾರ ನಡೆದಿದೆ ಅಂತ ಆದರೆ ಅದಕ್ಕೆ ಕಾರಣಕರ್ತರಾದವರನ್ನು ತನಿಖೆ ನಡೆಸಿ ಆ ಈ ಭ್ರಷ್ಟಾಚಾರ ಯಾರು ಮಾಡಿದ್ದಾರೆ ಎನ್ನುವುದನ್ನು ಕೂಡ ಪತ್ತೆ ಆಗಬೇಕು. ಅದರ ಜೊತೆಯಲ್ಲಿ ಇವತ್ತು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸಿಬ್ಬಂದಿಗಳಿಗೆ ಸಂಬಳ ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ, ನಾಲ್ಕು ಕಾಲೇಜನ್ನು ನಡೆಸಲಿಕ್ಕೆ ಅವರ ಅಲ್ಲಿನ ಪ್ರಾಧ್ಯಾಪಕರ ಸಂಬಳವನ್ನು ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತೇಳಿ ಮುಚ್ಚಲಿಕ್ಕೆ ಹೋಗುವಂಥ ವಿಶ್ವವಿದ್ಯಾಲಯದ ತೀರ್ಮಾನವನ್ನು ನಾವು ವಿರೋಧಿಸ್ತೀವಿ. ಯಾಕಂತ ಹೇಳಿದರೆ ಇವತ್ತು ನಿಮ್ಮ ವಿ ವಿ ಸೆನೆಟ್ನ ಸದಸ್ಯರಿಗೆ ನೀವು ಒಂದು ಮೀಟಿಂಗಿನ ಸಿಟ್ಟಿಂಗ್ ಫೀಸ್ ಎಂಟು ಸಾವಿರ ರೂಪಾಯಿ ಕೊಡ್ತೀರಿ, ಅವರ ಪ್ರಯಾಣ ಭತ್ಯೆ ಪ್ರತಿ ಕಿಲೋಮೀಟರಿಗೆ ಹದಿನಾರು ರೂಪಾಯಿ ಕೊಡ್ತೀರಿ. ಅಂದರೆ ಮೈಸೂರಿನಿಂದ ಒಬ್ಬರು ಇಲ್ಲಿ ಬಂದು ಹೋಗಬೇಕಾದ್ರೆ ಹದಿನೈದು ಸಾವಿರವರೆಗೆ ಒಂದು ಸೆನೆಟ್ ಸದಸ್ಯರಿಗೆ ಒಂದು ಮೀಟಿಂಗಿನ ಪ್ರಯಾಣ ಭತ್ಯೆಯನ್ನು ಕೊಡ್ತೀರಿ, ಅವರಿಗೆ ನೀವು ಮೀಟಿಂಗ್ ಭತ್ಯೆಯನ್ನು ಕೊಡ್ತೀರಿ. ಇದೆಲ್ಲದಕ್ಕೂ ಕೂಡ ಅನುದಾನ ಇರ್ತದೆ. ದೊಡ್ಡ ದೊಡ್ಡ ನಿಮ್ಮ ಡಾಕ್ಟರೇಟ್ ಪದವಿ ಪ್ರದಾನ ಮಾಡಲಿಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಲಿಕ್ಕೆ ವಿ ವಿಯಲ್ಲಿ ದುಡ್ಡಿರ್ತದೆ. ಆದರೆ ಬಡವರ ಮಕ್ಕಳಿಗೆ ಶಿಕ್ಷಣ ಕೊಡಿಸಲಿಕ್ಕೆ, ಅವರ ಶಿಕ್ಷಣ ಕೊಟ್ಟಂಥ ಪ್ರಾಧ್ಯಾಪಕರಿಗೆ, ಅಲ್ಲಿನ ಸಿಬ್ಬಂದಿಗಳಿಗೆ ಸಂಬಳ ಕೊಡಲಿಕ್ಕೆ ಯಾಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ನಾವು ಎತ್ತಾ ಇದ್ದೇವೆ. ಇವತ್ತು ಎಲ್ಲರೂ ಈ ಹೋರಾಟದ ಭಾಗ ಆಗಬೇಕು. ಸರ್ಕಾರ ಯಾರದೇ ಇರಲಿ, ಇವತ್ತು ವಿಶ್ವವಿದ್ಯಾನಿಲಯ ಮಂಗಳೂರಿನ ಜನರದಾಗಿದೆ. ಸರ್ಕಾರ ನಾಳೆ ಇವತ್ತು ಬರ್ತದೆ, ಬೇರೆ ಸರ್ಕಾರ ನಾಳೆ ಬರ್ಬೋದು. ಆದರೆ ಈ ವಿಶ್ವವಿದ್ಯಾನಿಲಯ ಇಲ್ಲಿನ ಜನರಿಗಾಗಿ ಇಡಬೇಕಾಗಿದೆ. ಭಾಳ ಹಿರಿಯರ ಆ ಪ್ರಯತ್ನದಿಂದ ಇಲ್ಲಿನ ಶಿಕ್ಷಣಕ್ಕೆ ಪೂರಕವಾಗಿ ವಿಶ್ವವಿದ್ಯಾಲಯ ಬರಬೇಕೆನ್ನುವ ಕಾರಣಕ್ಕಾಗಿ ನಮಗೆ ಆ ವಿಶ್ವವಿದ್ಯಾಲಯ ಬಂದಿರತಕ್ಕಂಥದ್ದು. ಅದನ್ನು ಉಳಿಸ್ತಕ್ಕಂಥ ಕೆಲಸ ಆಗಬೇಕು. ಇಲ್ಲಿನ ನಮ್ಮ ಅಧ್ಯಯನ ಮಾಡುವಂಥ ವಿದ್ಯಾರ್ಥಿಗಳಿಗೆ, ಸಂಶೋಧಕ ವಿದ್ಯಾರ್ಥಿಗಳಿಗೆ ಇಲ್ಲಿನ ಬೇರೆ ಬೇರೆ ಪೀಠಗಳು ಇಲ್ಲಿನ ಪೂರಕವಾಗಿ ಶಿಕ್ಷಣಕ್ಕೆ ಪೂರಕವಾಗಿ ನಿಲ್ಲಬೇಕಾಗ್ತದೆ. ಹಾಗಾಗಿ ಇಲ್ಲಿನ ಈ ವಿ ಮಂಗಳೂರು ವಿಶ್ವವಿದ್ಯಾನಿಲಯವನ್ನು ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸಬೇಕು. ಇವತ್ತು ನಾವು ವಿಶೇಷವಾಗಿ ಇಲ್ಲಿನ ಶಾಸಕರು, ಈ ಜಿಲ್ಲೆಯ ಶಾಸಕರುಗಳು ಮಾತಾಡಬೇಕು, ಸಂಸದರುಗಳು ಮಾತಾಡಬೇಕು. ಈ ಜಿಲ್ಲೆಯ ಹೋರಾಟಗಾರರು, ಈ ಜಿಲ್ಲೆಯಿಂದ ಆಯ್ಕೆಯಾಗಿ ಹೋದಂಥ ಅನೇಕ ಜನಪ್ರತಿನಿಧಿಗಳಾಗಿ ಹೋದಂಥವ್ರು ಎಲ್ಲರೂ ಕೂಡ ಈ ಹೋರಾಟದ ಭಾಗ ಆಗಬೇಕು. ಈ ಕಾಲೇಜನ್ನು ಈ ಉಳಿಸುವಂಥದ್ದು ಮತ್ತು ವಿಶ್ವವಿದ್ಯಾನಿಲಯದ ಉಳಿಸ್ತಕ್ಕಂಥ ಕೆಲಸದಲ್ಲಿ ಈ ಜಿಲ್ಲೆಯ ಜನತೆ ಒಂದಾಗಿ ನಿಲ್ಲಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೇವೆ. ಈ ಒಂದು ಹೋರಾಟದಲ್ಲಿ ಈ ಜಿಲ್ಲೆಯ ಎರಡೂ ಜಿಲ್ಲೆಯ ಜನರು ಭಾಗವಹಿಸಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಜನತಾ ಪರಿವಾರದ ನಜೀರ್ ಉಳ್ಳಾಲ್ ಮಾತನಾಡಿ, ದೀಪದ ಬುಡದಲ್ಲಿ ಕತ್ತಲೆಯ ಸ್ಥಿತಿ ಮಂಗಳೂರು ವಿವಿಯಲ್ಲಿ ನಿರ್ಮಾಣವಾಗಿದೆ ಎಂದರು.
ನಾವು ಈ ಕೊಣಾಜೆ ಮತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಎಜುಕೇಷನ್ ಹಬ್ ಅಂತೇಳಿ ಕರಿತೇವೆ. ನಮಗೆಲ್ಲರಿಗೂ ಒಂದು ಖುಷಿ ಇತ್ತು, ನಮ್ಮ ಕೊನಾಜೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಒಂದು ಯೂನಿವರ್ಸಿಟಿ ಬರ್ತಾ ಇದೆ, ಇಲ್ಲಿ ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಕಾಲೇಜುಗಳು ಬರ್ತಾ ಇದೆ, ಮೆಡಿಕಲ್ ಕಾಲೇಜುಗಳು ಬರ್ತಾ ಇದೆ ಅಂತೇಳಿ. ಆದರೆ ನಮ್ಮ ಜನ ಖುಷಿಪಟ್ಟದ್ದೇ ಬಂತು. ಈ ಕ್ಷೇತ್ರದ ಅಥವಾ ಈ ಜಿಲ್ಲೆಯ ಬಡ ಕೂಲಿ ಕಾರ್ಮಿಕರ ಮಕ್ಕಳಿಗೆ, ಆರ್ಥಿಕವಾಗಿ ದುರ್ಬಲ ವರ್ಗದವರಿಗೆ ಇದರಿಂದ ಏನು ಪ್ರಯೋಜನ ಸಿಕ್ಕಿದೆ ಅಂತೇಳಿ ನಾವು ಯೋಚನೆ ಮಾಡುವಂಥ ಸಮಯ ಬಂದಿದೆ. ಮಂಗಳೂರು ಯೂನಿವರ್ಸಿಟಿಯ ಅಸಮರ್ಪಕ ಕಾರ್ಯವಿಧಾನದಿಂದಾಗಿ, ಅವರ ಅವ್ಯವಸ್ಥೆಯಿಂದಾಗಿ, ಅವರ ಭ್ರಷ್ಟಾಚಾರದಿಂದಾಗಿ ನಮ್ಮ ಮಕ್ಕಳು ಇವತ್ತು ಬಣವು ಪಡುವಂತಾಗಿದೆ.
ನಾವು ಸಣ್ಣ ಮೊತ್ತಕ್ಕೆ ನಮ್ಮ ಮಕ್ಕಳು ಇದು ಇಲ್ಲಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕಲಿತಾ ಇದ್ದರು. ಕೊನಾಜೆಯಲ್ಲಾಗಲಿ ಅಥವಾ ಮಂಗಳೂರು ಸಂಧ್ಯಾ ಕಾಲೇಜಲ್ಲಾಗಲಿ ಅಥವಾ ಮೂಡುಬಿದಿರೆಯಲ್ಲಾಗಲಿ ಅಥವಾ ಪುತ್ತೂರಿನಲ್ಲಿ ಆಗಲಿ. ಇವತ್ತು ಆ ಸೌಲಭ್ಯವನ್ನು ನಾವು ವಂಚಿತರಾಗ್ತಾ ಇದ್ದೇವೆ. ಇವತ್ತು ಏನಾಗ್ತಾ ಇದೆ ಅಂದರೆ, ಮಂಗಳೂರಿನ ನಗರದಲ್ಲೆಲ್ಲ ಅಥವಾ ಆಸುಪಾಸಿನ ನಗರದಲ್ಲಿ ದೈನಂದಿನ ಕೆಲಸ ಮಾಡಿಕೊಂಡು ಹೋಟ್ಲೆಲ್ಲ ಅಥವಾ ಬೇರೆ ಕಚೇರಿಗಳೆಲ್ಲ ಕೆಲಸ ಮಾಡಿಕೊಂಡು ಸಂಧ್ಯಾ ಕಾಲೇಜಲ್ಲಿ ಪದವಿ ತರಗತಿಯನ್ನು ಪೂರ್ತಿ ಮಾಡುವಂಥ ವ್ಯವಸ್ಥೆ ಇತ್ತು, ಸಣ್ಣ ಮೊತ್ತಕ್ಕೆ, ಸಣ್ಣ ಫೀಸ್ಗಾಗಿ. ಇನ್ನು ಅವಕಾಶದಿಂದ ಆ ಅವಕಾಶದಿಂದ ವಂಚಿತರಾಗ್ತಾರೆ ನಮ್ಮ ಜನ. ಅಥವಾ ಕೊನಾಜೆಯಲ್ಲಿ ಕೂಡ ಸಣ್ಣ ದುಡ್ಡಿಗಾಗಿ ಅವರು ಅಲ್ಲಿ ಫೀಸ್ ಕಟ್ಟಿ ಎಜುಕೇಷನ್ ಪೂರ್ತಿಗೊಳಿಸುವಂಥ ಸಂದರ್ಭ ಇತ್ತು. ಇನ್ನು ಅದರಿಂದ ಆ ಅವಕಾಶದಿಂದ ವಂಚಿತರಾಗ್ತಾ ಇದ್ದಾರೆ. ಇದರಿಂದ ನಾವು ಯೋಚನೆ ಮಾಡಬೇಕಾದ್ರೆ, ಇದು ದೀಪದ ಬುಡದಲ್ಲಿ ಕತ್ತಲೆ ಎಂಬ ಪರಿಸ್ಥಿತಿ ನಮ್ಮ ಜನರಿಗೆ ಬಂದಿದೆ. ಈ ಪರಿಸ್ಥಿತಿಯನ್ನು ನಿವಾರಿಸಬೇಕು, ಜನರನ್ನು ಜಾಗೃತಿಗೊಳಿಸಬೇಕು. ನಮ್ಮ ದುಡ್ಡಿನಿಂದ ಆದಂತಹ ಈ ಯೂನಿವರ್ಸಿಟಿ ಇವತ್ತು ಯಾವ ಮಟ್ಟಕ್ಕೆ ಇಳಿದಿದೆ ಅಂತೇಳಿ ಜನರಿಗೆ ತಿಳಿಸಬೇಕೆಂಬ ಉದ್ದೇಶದಿಂದ ಮತ್ತು ಈ ಪದವಿ ಕಾಲೇಜುಗಳನ್ನು ಯೂನಿವರ್ಸಿಟಿ ಅಂಡರ್ನಿರುವಂಥ ಈ ಪದವಿ ಕಾಲೇಜು ಸರ್ಕಾರವೇ ನೇರವಾಗಿ ನಡೆಸಬೇಕು. ಆ ನಿಟ್ಟಿನಲ್ಲಿ ಈ ಜನರಿಗೆ ಇದರ ಫಲಾನುಭವಿಗಳಾಗಬೇಕಂತೇಳಿ ಹೋ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟಕ್ಕೆ ಎಲ್ಲ ಈ ಜಿಲ್ಲೆಯ ಮತ್ತು ಪಕ್ಷದ ಜಿ ಪಕ್ಕದ ಜಿಲ್ಲೆಯ ಜನರು ಬೆಂಬಲ ನೀಡಿ ಯಶಸ್ವಿಗೊಳಿಸಬೇಕು. ಈ ಸಂದೇಶವನ್ನು ತಾವು ಕೂಡ ಪತ್ರಕರ್ತ ಮಿತ್ರರು ಕೂಡ ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ನಮಗೆ ಸಹಕಾರಿಯಾಗಬೇಕೆಂದೇಳಿ ಕೋರ್ತಾ ತಮಗೆಲ್ಲರಿಗೂ ವಂದನೆಗಳು ಅರ್ಪಿಸ್ತೇನೆ.
ಪ್ರಾಂತ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಕೃಷ್ಣಪ್ಪ ಸಾಲಿಯನ್ ಮಾತನಾಡಿ, ಮುಡಿಪು ಬಿಟ್ಟರೆ ಎಲ್ಲಿಯೂ ಸರ್ಕಾರಿ ಕಾಲೇಜುಗಳಿಲ್ಲ, ಜನಸಂಖ್ಯೆಗೆ ಆಧಾರವಾಗಿ ಕಾಲೇಜುಗಳೇ ಇಲ್ಲ ಎಂದರು.
ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಉಳ್ಳಾಲ ತಾಲೂಕು ಈಗ ರಚನೆ ಆಗಿದೆ. ಅದರ ಹಿಂದಿನಿಂದಲೇ ನಮ್ಮ ಈ ಭಾಗದಲ್ಲಿ ಎರಡು ಮೂರು ನಾಲ್ಕು ಮೆಡಿಕಲ್ ಕಾಲೇಜುಗಳು, ಬೇರೆ ಬೇರೆ ಖಾಸಗಿ ಕಾಲೇಜುಗಳು ಕಾರ್ಯನಿರ್ವಹಿಸ್ತಿರುವಂಥ ಈ ಸಂದರ್ಭದಲ್ಲಿ ಇಲ್ಲಿ ಈ ಎಲ್ಲ ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿರುವಂಥ ಸಿಬ್ಬಂದಿಗಳು ಹೆಚ್ಚಿನ ಅವರು ಈ ಭಾಗದಲ್ಲಿ, ನಮ್ಮ ಉಳ್ಳಾಲ ತಾಲೂಕು ಈ ಭಾಗದಲ್ಲಿ ವಾಸವಾಗಿದ್ದಾರೆ. ಅದೇ ರೀತಿ ದಿನೇ ದಿನೇ ಹೋದಾಗೇ ಜನಸಂಖ್ಯೆ ಹೆಚ್ಚಾಗ್ತಾ ಉಂಟು, ವಿದ್ಯಾರ್ಥಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಉಂಟು. ನಾವು ಈ ಕಡೆ ಒಂದು ಸರ್ಕಾರಿ ಕಾಲೇಜನ್ನು ಹೆಚ್ಚೆಚ್ಚು ಮಾಡಬೇಕು. ನಮ್ಮ ಉಳ್ಳಾಲ ತಾಲೂಕಲ್ಲಿ ಈಗ ಮುಡಿಪಲ್ಲೊಂದು ಬಿಟ್ಟರೆ ಬೇರೆ ಎಲ್ಲೂ ಸರ್ಕಾರಿ ಕಾಲೇಜಿಲ್ಲ. ಈ ಜನಸಂಖ್ಯೆಗೆ ಆಧಾರವಾಗಿ ಈ ಉಳ್ಳಾಲ ತಾಲೂಕಲ್ಲಿ ಇನ್ನೂ ಒಂದು ಕೆಲವು ಕಾಲೇಜಿ, ಸರ್ಕಾರಿ ಕಾಲೇಜುಗಳು, ಅದೇ ರೀತಿ ಬೇರೆ ಬೇರೆ ರೀತಿಯ ಸರ್ಕಾರಿ ಒಂದು I T I ಅಂತ ಒಂದು ಇದನ್ನು ಮಾಡಬೇಕು, ಸ್ಥಾಪನೆ ಮಾಡಬೇಕಂತ ಜನಗಳು ಈ ಒಂದು ಬೇಡಿಕೆ ಇಟ್ಟಂಥ ಸಮಯ ಸಂದರ್ಭದಲ್ಲೇ ಇದ್ದಂಥ ನಮ್ಮ ಯೂನಿವರ್ಸಿಟಿ ಒಳಗಿದ್ದಂಥ ಒಂದು ಪದವಿ ಕಾಲೇಜನ್ನು ಸರ್ಕಾರ ಮತ್ತು ಯೂನಿವರ್ಸಿಟಿಯವರು ಅದನ್ನು ಈಗ ಕೆಲವೇ ಸಮಯದಲ್ಲಿ ಬಂದ್ ಮಾಡುವಂಥ ಯೋಜನೆಯಲ್ಲಿದ್ದಾರೆ. ಅದರೊಟ್ಟಿಗೆ ಈಗೀಗಲೇ ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿಗಳನ್ನು ಕೂಡ ಕೆಲಸಕ್ಕೆ ಕೆಲಸದಿಂದ ಅವರನ್ನು ಬರಬೇಡ ಅಂತ ಬರಬಾರ್ದಂತ ಹೇಳಿ ಈಗ ಕೆಲಸ ಕೂಡ ಕಳ್ಕೊಂಡಿದ್ದಾರೆ. ಆದ ಕಾರಣ ಈ ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟು ನಮ್ಮ ಈಗ ಈ ಮುಂದೆ ಮಾತಾಡಿದವರು ಹೇಳಿದಾಗೇ ಇಲ್ಲಿ ಸರ್ಕಾರಿ ಕಾಲೇಜು ಹೆಚ್ಚು ಹೆಚ್ಚು ಮಾಡಬೇಕು, ಇದ್ದ ಕಾಲೇಜನ್ನು ಉಳಿಸಬೇಕು, ಅದರೊಟ್ಟಿಗೆ ಮಂಗಳೂರು ಯೂನಿವರ್ಸಿಟಿಯನ್ನು ಕೂಡ ಉಳಿಸುವಂಥ ಪ್ರಯತ್ನ ನಾವು ಮಾಡಬೇಕಾದಂಥ ಸಂದರ್ಭ ಬರಬಹುದು ಅಂತ ಒಂದು ಅಭಿಪ್ರಾಯ ನಮಗೆ ಬಂದ ಆಧಾರದಲ್ಲಿ ನಾವು ಇದನ್ನೆಲ್ಲ ಉಳಿಸುವ ಪ್ರಯತ್ನವನ್ನು ಮಾಡಲಿಕ್ಕೆ ನಾಳ್ದು ಹದಿನೈದು ತಾರೀಕು ಯೂನಿವರ್ಸಿಟಿ ಉಳಿಸಿ ಅಂತ ಹೋರಾಟ ಸಮಿತಿಯ ಮುಖಾಂತರ ಹದಿನೈದು ತಾರೀಕು ಬೆಳಗಿಂದ ಸಂಜೆ ತನಕ ಒಂದು ದಿನ ಯೂನಿವರ್ಸಿಟಿ ಎದುರಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಾಕಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ಈ ಒಂದು ಭಾಗದ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಮಂಗಳೂರು ತಾಲೂಕು, ಉಳ್ಳಾಲ ತಾಲೂಕು ಎಲ್ಲ ನಮ್ಮ ಜಿಲ್ಲೆಯ ತಾಲೂಕಿನ ಹೆಚ್ಚಿನ ಜನಗಳು ಭಾಗವಹಿಸಿ, ಅದೇ ರೀತಿ ವಿದ್ಯಾರ್ಥಿಗಳು ಕೂಡ ಹೆಚ್ಚು ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ನಾವು ವಿನಂತಿ ಮಾಡುವ ಒಟ್ಟಿಗೆಯೇ ಈ ಈ ಒಂದು ಕಾರ್ಯಕ್ರಮದ ಪ್ರಸಾರವನ್ನು ನಮ್ಮ ಮಾಧ್ಯಮ ಮಿತ್ರರು ಕೂಡ ಹೆಚ್ಚಿಗೆ ಒಂದು ಇದನ್ನು ಪ್ರಸಾರ ಆಗುವಾಗೆ ಪ್ರಯತ್ನ ಮಾಡಬೇಕಂತ ನಿಮ್ಮ ಹತ್ರ ವಿನಂತಿ ಮಾಡುತ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಒಟ್ಟಿಗೆ ಪ್ರಶ್ನೆಯವರಿಗೆ ಏನಾದರೂ ಪ್ರಶ್ನೆ ಕೇಳಲಿಕ್ಕಿದ್ದರೆ ನೀವು ಕೇಳ್ಬೋದು.
ಮುಖ್ಯವಾಗಿ ಈ ವಿಶ್ವವಿದ್ಯಾನಿಲಯವನ್ನು, ಈ ಕಾಲೇಜನ್ನು ಉಳಿಸ್ಕೊಳ್ಬೇಕು, ಈ ನಮ್ಮ ಏನು ಬೇಡಿಕೆ ಇದೆ, ಇದಕ್ಕೆ ಬೆಂಬಲವಾಗಿರ್ತಕ್ಕಂಥ ಅನೇಕ ಸಮಾನ ಮನಸ್ಕ ಸಂಘಟನೆಗಳು ಬೆಂಬಲವನ್ನು ಕೊಟ್ಟಿದೆ. ಸುಮಾರು ಐವತ್ತಕ್ಕೂ ಹೆಚ್ಚು ಸಂಘಟನೆಗಳು ಈ ಹೋರಾಟವನ್ನು ಬೆಂಬಲಿಸಿದೆ ಮತ್ತು ಇನ್ನಷ್ಟು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಂಘಟನೆಗಳು ಕೂಡ ನಮ್ಮ ಈ ಹೋರಾಟದ ಜನಪರವಾಗಿರ್ತಕ್ಕಂಥ ಚಳವಳಿಯಲ್ಲಿ ಭಾಗವಾಗಿರ್ತಕ್ಕಂಥ, ಅದು ಯುವಜನ ಚಳವಳಿ, ವಿದ್ಯಾರ್ಥಿಗಳು ಮತ್ತು ರೈತ ಚಳವಳಿ, ಕಾರ್ಮಿಕ ಚಳವಳಿ, ದಲಿತ ಚಳವಳಿಯ ಅನೇಕ ಸಂಘಟನೆಗಳು ಈ ಹೋರಾಟದ ಭಾಗವಾಗಿದೆ. ಇನ್ನೂ ಕೂಡ ಅನೇಕ ಸಂಘಟನೆಗಳು ನಮ್ಮ ಮುಂದಿನ ಹೋರಾಟದ ಸಂಬಂಧ ಸಂದರ್ಭದಲ್ಲಿ ನಮ್ಮ ಜೊತೆ ಕೈ ಜೋಡಿಸ್ತಾ ಇದೆ. ಸಂಧ್ಯಾ ಕಾಲೇಜಿನಲ್ಲಿ ಎಷ್ಟು ಜನ ಸ್ಟೂಡೆಂಟ್ಸ್ ಇದ್ದಾರೆ ಅನ್ನುವಂಥದ್ದು ಒಂದು ಅಂಕಿಅಂಶವನ್ನು ಕಾಲೇಜಿನವರೇ ಕೊಡಬೇಕು. ಸಂಧ್ಯಾ ಕಾಲೇಜ್ ಬೇಕೆನ್ನುವಂಥದ್ದು ಇವತ್ತು ಮಂಗಳೂರಿನ ಬೇಡಿಕೆ. ಯಾಕಂತ ಹೇಳಿದರೆ ಈಗ ನಜೀರುಲ್ಲಾರವರು ಹೇಳಿದರು, ಅತ್ಯಂತ ಕಡುಬಡತನದಲ್ಲಿದ್ದವರು ಕಾಲೇಜಿಗೆ ಹೋದರೆ ಮನೆಯಲ್ಲಿ ಉಪವಾಸ ಇರುವಂಥ ಸಂದರ್ಭ ಇರುವಂಥ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರು, ದುಡಿದು ಕಲಿಯುವಂಥವರಿಗೆ ಸಂಧ್ಯಾ ಕಾಲೇಜ್ ಬೇಕು. ಬೆಳಿಗ್ಗೆ ಹೊತ್ತು ದುಡಿತಾರೆ. ಇವತ್ತು ಮಂಗಳೂರಿನ ವಿಶ್ವವಿದ್ಯಾಲಯ ಸಂಧ್ಯಾ ಕಾಲೇಜಲ್ಲಿ ಹುಡುಗರು ಮಾತ್ರ ಅಲ್ಲ, ಹೆಣ್ಮಕ್ಳು ಕೂಡ ಹೋಗ್ತಾರೆ, ಅಷ್ಟು ಬಡತನದಲ್ಲಿದ್ದಾರೆ.
ಬ ಬೆಳಿಗ್ಗೆ ಹೊತ್ತು ಆಫೀಸಲ್ಲಿ ಕೆಲಸ ಮಾಡಿ ನಾಲ್ಕುವರೆಗೆ ಕಾಲೇಜಿಗೆ ಹೋಗಿ ಕಲಿತು ಪದವಿ ಪಡೆಯುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಬಹಳ ದೊಡ್ಡದಿದೆ. ಅಂಥ ಮಕ್ಕಳಿಗಾಗಿ, ಅಂಥ ಬಡವರ ಮಕ್ಕಳಿಗಾಗಿ ಸಂಧ್ಯಾ ಕಾಲೇಜು ಉಳಿಬೇಕನ್ನುವಂಥದ್ದು. ಇವತ್ತು ಮಂಗಳೂರಿನಲ್ಲಿ ಇರುವಂಥ ಈ ಕಾಲೇಜನ್ನು ಉಳಿಸಲಿಕ್ಕೆ ಸಾಧ್ಯ ಆಗದಿದ್ದರೆ ಇದು ಸರ್ಕಾರವೇ ಬಡ ಮಕ್ಕಳಿಗೆ ಅವರ ಕಲಿಕೆಯನ್ನು ಕಲಿಕೆಯನ್ನು ದೂರ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತದೆ. ಆ ಕಾರಣಕ್ಕಾಗಿ ಈ ಕಾಲೇಜನ್ನು ಉಳಿಸಬೇಕನ್ನುವಂಥದ್ದು ನಮ್ಮ ಒತ್ತಾಯ. ಮುಖ್ಯವಾಗಿ ಇಲ್ಲಿನ, ವಿಶೇಷವಾಗಿ ಇಲ್ಲಿನ ಜನಪ್ರತಿನಿಧಿಗಳು, ಉಳ್ಳಾಲ ಕ್ಷೇತ್ರದ ಜನಪ್ರತಿನಿಧಿಗಳು ಈ ಹೋರಾಟದ ಭಾಗ ಆಗಬೇಕು. ಅವರು ಅವರು ಈ ಕಾಲೇಜನ್ನು ಉಳಿಸುವಂಥ ಪ್ರಯತ್ನವನ್ನು ಮಾಡಬೇಕು ಮತ್ತು ಈ ಹೋರಾಟದ ಮುಂಚಿನಲ್ಲಿ ಅವರು ನಿಲ್ಲಬೇಕು. ನಮ್ಮವರಿಗೆ ಮಂಗಳೂರು ವಿಶ್ವವಿದ್ಯಾಲಯದ ಈ ವಿಚಾರಗಳು ಬೇಕಾಗಿಲ್ಲ. ಬೇಕಾದಷ್ಟು ದೊಡ್ಡ ದೊಡ್ಡ ದಣಿಗಳಿಗೆ ಇಲ್ಲಿ ಸ್ವಾಯತ್ತ ಯೂನಿವರ್ಸಿಟಿಗಳು ಬಂದಿದೆ, ಖಾಸಗಿ ಯೂನಿವರ್ಸಿಟಿ. ಅವರ ಘಟಿಕೋತ್ಸವದಲ್ಲಿ ಭಾಗವಹಿಸುವುದು, ಅವರ ಸಂಭ್ರಮದಲ್ಲಿ ಖುಷಿ ಪಡುವುದೇ ಇವರಿಗೆ ಬಹಳ ಸಂತೋಷ. ಬಡವರ ಮಕ್ಕಳ ಆ ಮುಖದಲ್ಲಿ ನಗುವನ್ನು ನೋಗುವಂತ ನೋಡುವಂಥದ್ದು ಯಾರಿಗೂ ಕೂಡ ಬೇಕಾಗಿಲ್ಲ. ಇವತ್ತು ನಾವು ಬಡವರ ಮಕ್ಕಳಲ್ಲಿ ನಗುವನ್ನು ನೋಡಬೇಕು. ಮಂಗಳೂರಿನಲ್ಲಿ ವಿಚಾರ ಅಲ್ಲ ಇದು, ಇಡೀ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಇದೇ ರೀತಿಯಾಗಿದೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾಲ್ನೂರ ಮೂವತ್ತ್ನಾಲ್ಕು ಪ್ರಥಮ ದರ್ಜೆ ಕಾಲೇಜಿದೆ. ಅದರಲ್ಲಿ ಮೊನ್ನೆ ಮೊನ್ನೆ ಮುನ್ನೂರ ಹತ್ತು ಕಾಲೇಜಿನ ಪ್ರಾಂಶುಪಾಲರ ನೇಮಕಾತಿ ಗುತ್ತಿಗೆ ಆಧಾರದಲ್ಲಿ ಮಾಡಿದ್ದಾರೆ. ಪ್ರಾಂಶುಪಾಲರ ಸರ್ಕಾರಿ ಕಾಲೇಜಿನ ಪ್ರಾಂಶುಪಾಲರ ನೇಮಕಾತಿ ಮುನ್ನೂರ ಹತ್ತು ಕಾಲೇಜಿನ ಪ್ರಾಂಶುಪಾಲರ ಹುದ್ದೆಯನ್ನು ಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರಕ್ಕೆ ನಿಜವಾಗಿಯೂ ಸರ್ಕಾರಿ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನು ಬಲಪಡಿಸಬೇಕನ್ನುವಂಥ ಒಂದು ಕಾಳಜಿ ಇದ್ದರೆ ಬಹುಶಃ ಆ ರೀತಿಯ ಒಂದು ಕಾಲೇಜುಗಳನ್ನು ದುರ್ಬಲಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ. ಇಲ್ಲಿ ಕೂಡ ಅದೇ ರೀತಿ ಆಗ್ತಾ ಇರುವಂಥದ್ದು. ಈ ನಾಲ್ಕು ಕಾಲೇಜುಗಳು ಮುಚ್ಚಿದೆ ಅಂತ ಆದರೆ, ಮುಚ್ಚಿದಾವೆ ಅಂತ ಆದರೆ ಅದರಲ್ಲಿ ಅದು ಇನ್ನೂ ಇನ್ನೂ ಇನ್ನಷ್ಟು ಕಾಲೇಜುಗಳನ್ನ ಮುಚ್ಚತಕ್ಕಂಥ ಒಂದು ವ್ಯವಸ್ಥೆಗೆ ನಾಂದಿ ಆಗ್ಬೋದು. ಹಾಗಾಗಿ ಇಲ್ಲಿ ಕಾಲೇಜುಗಳಲ್ಲಿ ಹೋಗುವಂಥ ಬಡ ಮಕ್ಕಳಿಗೆ ಸಂಧ್ಯಾ ಕಾಲೇಜು ಬೇಕು, ಸರ್ಕಾರಿ ಕಾಲೇಜುಗಳನ್ನ ಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ. ನಾವು ಈಗಾಗಲೇ ಹೋರಾಟವನ್ನು ಆರಂಭ ಮಾಡ್ತಾ ಇದ್ದೇವೆ. ಬೇಡಿಕೆ ಈಡೇರಿಸ್ಬೋದು ಅನ್ನುವಂಥ ನಿರೀಕ್ಷೆಯಲ್ಲಿ ನಾವು ಹೋರಾಟವನ್ನು ಮಾಡ್ತಾ ಇರುವಂಥದ್ದು. ಈಗಾಗಲೇ ನಮ್ಮ ಮೊದಲ ಹಂತದ ಹೋರಾಟದ ನಂತರ ನಾವು ಮುಂದಿನ ಹಂತದ ಹೋರಾಟ ಯಾವ ರೀತಿಯಲ್ಲಿ ಇರ್ತದೆ ಅನ್ನುವಂಥದ್ದನ್ನು ನಾವು ತೀರ್ಮಾನ ಮಾಡ್ತೀವಿ. ಮೊದಲ ಹಂತದಲ್ಲಿ ನಾವು ಜನರನ್ನು ಸಂಘಟಿಸಿ ಹೋರಾಟವನ್ನು ಯಶಸ್ವಿ ಮಾಡಿದ ನಂತರ ಮುಂದಿನ ಹಂತದಲ್ಲಿ ಯಾವ ರೀತಿಯಲ್ಲಿ ಹೋರಾಟಗಳನ್ನ ಹಮ್ಮಿಕೊಳ್ಳಬೇಕು ಅನ್ನುವಂಥದ್ದು ಆನಂತರ ತೀರ್ಮಾನ ಮಾಡ್ತೀವಿ. ಕ್ಯಾಂಪಸ್ಗೆ ಹತ್ತಿರ ಆಗುವಂಥ ಸ್ಥಳದಲ್ಲೇ ಮಾಡ್ತಾ ಇದ್ದೇವೆ. ಕ್ಯಾಂಪಸ್ಗೆ ಹತ್ತಿರ ಆಗುವಂಥ ಜಾಗದಲ್ಲಿ ಮಾಡ್ತಾ ಇದ್ದೇವೆ. ನಮ್ಮ ಈ ಹೋರಾಟವನ್ನು ಬೆಂಬಲಿಸಬೇಕು ಮತ್ತು ವಿಶೇಷವಾಗಿ ಕಾಲೇಜನ್ನು ಉಳಿಸ್ತಕ್ಕಂಥ ಹೋರಾಟದಲ್ಲಿ ಪತ್ರಕರ್ತರು ನಮ್ಮ ಈ ಹೋರಾಟದ ಜೊತೆಯಲ್ಲಿ ಕೈ ಜೋಡಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಹೋರಾಟ ಸಮಿತಿ ಸಂಚಾಲಕ ರಿಜ್ವಾನ್ ಹರೇಕಳ ಉಪಸ್ಥಿತರಿದ್ದರು.